ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RK ಟಿವಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಭಟ್ಕಳ್ ತಾಲೂಕಿನ ಜಾಲಿ ಗ್ರಾಮದ ಪ್ರತಿಯೊಬ್ಬರಿಗೂ ಭಗವದ್ಗೀತೆಯ ಸಾರ ತಿಳಿಸುವ ಉದ್ದೇಶದಿಂದ ವಿಶ್ವ ಹಿಂದೂ ಪರಿಷತ್ ಜಾಲಿ ಘಟಕ ಮತ್ತು ಸ್ವಾಮಿ ವಿವೇಕಾನಂದ ಜನಸ್ಪಂದನ ಫೌಂಡೇಶನ್ ಜಾಲಿ ಇದರ ಸಂಯುಕ್ತ ಆಶ್ರಯದಲ್ಲಿ ಇಸ್ಕಾನ್ ಸಂಸ್ಥೆಯ ಪ್ರಸಿದ್ಧ ಭಗವದ್ಗೀತಾ ಪ್ರವಚನಕಾರರಾದ ಮುರಾರಿ ಗೋಪ್ರಾ ದಾಸ್ ಅವರಿಂದ ನಡೆದ ಗೀತಾ ಸಂದೇಶ ಎಂಬ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಸರಿಸುಮಾರು 200ಕ್ಕೂ ಹೆಚ್ಚು ಕೃಷ್ಣ ಭಕ್ತರು ಸತ್ಸಂಗದಲ್ಲಿ ಭಾಗವಹಿಸಿ ಭಕ್ತಿಭಾವಪೂರ್ಣವಾಗಿ ನಾಮಜಪ ಮಾಡಿ ಧ್ಯಾನದಲ್ಲಿ ತಲ್ಲೀನರಾದರು. 25 ಪುಟಾಣಿಗಳಿಗೆ ಭಗವದ್ಗೀತೆ ಪ್ರತಿಯನ್ನು ಕೊಡಲಾಯಿತು. ಶ್ರದ್ಧಾ, ಭಕ್ತಿ ಮತ್ತು ಆತ್ಮಬೋಧನೆ ಹೊಂದಿದ ಈ ಆಧ್ಯಾತ್ಮಿಕ ಸಭೆ ಎಲ್ಲರ ಮನಸ್ಸಿಗೆ ಸ್ಫೂರ್ತಿ ತುಂಬುವಂತಾಗಿತ್ತು.
Namma RK TV, ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.